ಹಾಯ್ ಗೆಳೆಯರೇ, ನಾನು ನಾರಾಯಣ್. ನನ್ನ ಈ ಯೂಟ್ಯೂಬ್ ಚಾನಲ್ the adventure ಚಾನಲ್ಗೆ ತಮಗೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ ಕೋರ್ತಿದ್ದೇನೆ. ಇಂದು ನಿಮಗೆ ಐತಿಹಾಸಿಕ ಸ್ಥಳವಾಗಿರುವಂಥ ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನಲ್ಲಿರುವ ಒಂದು ದೇವಾಲಯದ ಬಗ್ಗೆ ತಿಳಿಪಡಿಸ್ತೇನೆ. ಇದು ಚಂದ್ರಗುತ್ತಿ ಎಂಬ ಊರು. ಈ ದೇವಸ್ಥಾನವು ಎತ್ತರ ಬೆಟ್ಟದ ಮೇಲೆ ಇದೆ. ಈ ಬೆಟ್ಟವನ್ನೇ ಚಂದ್ರಗುತ್ತಿ ಎಂದು ಕರೆಯುತ್ತಾರೆ. ಇಲ್ಲಿರುವ ದೇವಸ್ಥಾನ ಶ್ರೀ ರೇಣುಕಾಂಬೆ ರೇಣುಕಾಂಬ ದೇವಸ್ಥಾನ. ಈ ದೇವಿಯನ್ನೇ ಸ್ಥಳೀಯರು ಚಂದ್ರಗುತ್ತಿ ಎಲ್ಲಮ್ಮ ಮತ್ತು ಗುತ್ಯಮ್ಮ ಎಂದು ಕರೆಯುತ್ತಾರೆ. ಈ ಮೆಟ್ಟಿಲುಗಳನ್ನು ಏರಿ ಹೋಗಬೇಕು ದೇವಸ್ಥಾನಕ್ಕೆ ಹೋಗೋದಿದ್ರೆ. ವಯಸ್ಸಾದವರಿಗೆ ತುಂಬ ಕಷ್ಟ ಆಗ್ಬೋದು. ತುಂಬ ಸುಂದರವಾದ ವಾತಾವರಣ ಇದೆ. ದೊಡ್ಡ ದೊಡ್ಡ ಕಲ್ಲಿನ ಬಂಡೆಗಳು, ತುಂಬ ಖುಷಿಯಾಗುತ್ತೆ ನೋಡೋಕ್ಕೆ. ಈ ಸ್ಥಳವು ಪುರಾತನ ಸ್ಥಳವಾದ ಪರಶುರಾಮ ತಾಯಿಯನ್ನು ರೇಣುಕಾಂಬಗೆ ಸಂಬಂಧಿಸಿದೆ. ಇದೇ ಸ್ಥಳದಲ್ಲಿ ಪರಶುರಾಮನು ತನ್ನ ತಾಯಿಯ ಶಿರಚ್ಛೇದನ ಮಾಡಿದ ಘಟನೆ ಇಲ್ಲಿಯೇ ನಡೆಯಿತು ಎಂದು ಹೇಳಲಾಗುತ್ತದೆ. ಜಮದಗ್ನಿ ಋಷಿಯ ವರದಿಂದ ರೇಣುಕಾಂಬೆ ಮತ್ತೆ ಜೀವ ಪಡೆದಳು ಎಂಬ ಪ್ರತೀತಿ ಇದೆ. ಮತ್ತೆ ಈ ಬೆಟ್ಟದಲ್ಲಿ ಪ್ರಾಚೀನವಾದ ಕೋಟೆ, ಪರಶುರಾಮನ ಮತ್ತು ಏಳು ಹೆಡೆ ನಾಗೇಂದ್ರನ ದೇವಾಲಯ ಇದೆ ಮತ್ತು ಭೀಮನ ಹೆಜ್ಜೆಯ ಆಕಾರದ ಕೊಳವಿದೆ. ನೋಡಿ, ತುಂಬ ಎತ್ತರ ಪ್ರದೇಶ, ಎಷ್ಟು ಇಕ್ಕಟ್ಟಾದ ದಾರಿ. ಇದನ್ನೆಲ್ಲ ಪಾರು ಮಾಡಿ ಮೇಲೆ ಹತ್ತಬೇಕಾಗುತ್ತೆ. ಎಷ್ಟು ವಿಶಾಲವಾದ ಬಂಡೆ ಅಲ್ವಾ ಗೆಳೆಯರೇ, ಎಷ್ಟು ಶಾಂತ ವಾತಾವರಣ, ತಂಪಾದ ಗಾಳಿ. ಮುಂದೆ ಕಾಣುತ್ತಿರೋದು ದೇವಾಲಯದ ಗೋಪುರ ಕಳಶ. ನಾವು ಈಗ ದೇವಾಲಯದ ತುತ್ತ ತುದಿಯಲ್ಲಿದ್ದೇವೆ. ನೋಡಿ, ಮೇಲಿನಿಂದ ಎಷ್ಟು ವ್ಯೂಸ್ ಚೆನ್ನಾಗಿದೆ. ಗೆಳೆಯರೇ, ದೇವಸ್ಥಾನದ ಒಳಗಡೆ ಮೊಬೈಲ್ ಅಲೌಡ್ ಇಲ್ಲ. ಆದ ಕಾರಣ ದೇವಸ್ಥಾನ ಒಳಗಡೆ ಯಾವುದೇ ಫೋಟೋವನ್ನು ತೆಗಿಲಿಕ್ಕಾಗಲಿಲ್ಲ. ಗೆಳೆಯರೇ, ನಾನು ಮಾಡಿದ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ.